Pig ಅಂದ್ರೆ loss, guinea pig ಅಂದ್ರೆ loss, guinea pig ಅಂದ್ರೆ loss ಅಷ್ಟೆಲ್ಲ ಇದೆ. ಏನು guinea pig ಅಂದ್ರೆ loss ಅಂತ ಗೊತ್ತಿಲ್ಲ ಅವ್ರಿಗೆ ಸರ್. ಇಲ್ಲ ಅಂತಂದ್ರು ಒಂದ್ ಟೂ ಇಯರ್ಸ್ ಬ್ಯಾಕ್ ಅಲ್ಲಿ ಕಮ್ಮಿ ಅಂತ ಅಂದ್ರು ನಾವು ಇಲ್ಲ ಅಂದ್ರೆ ಒಂದೂವರೆ ಸಾವಿರ ಎರಡ್ ಸಾವಿರ ಹತ್ತತ್ರ ದೊಡ್ಡ ಪೇರೆಂಟ್ ನ ರೈತರ ಹತ್ರನ ತಗೊಂಡಿದೀವಿ. ಕಾರಣಕ್ಕೂ ಇನ್ನೊಬ್ಬ ಮೇಲೆ ಡಿಪೆಂಡ್ ಆಗಿ ಬರ್ಬಾರ್ದು. ನಾನು ಯಾರ ಮೇಲೋ ಡಿಪೆಂಡ್ ಆಗಿ ಬಂದಿದ್ದು, ಯಾರ ಮೇಲೋ ಡಿಪೆಂಡ್ ಆಗಿ ಬಂದಾಗ ಅದೇನೇನೋ ಏನಾದ್ರು ನಡೆಯುತ್ತೆ. ನಡೆದಾಗ ಏನಾಗುತ್ತೆ, ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೊಂಡ್ರೆ ಮಾತ್ರ ಮಾಡಕ್ಕಾಗೋದು ಸರ್. ನಾವು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿ ಯಾರ್ದೋ ಇನ್ನೊಬ್ರ ಮೇಲೆ ಮಾರ್ಕೆಟಿಂಗಿಗೆ ನಾವು ನಂಬ್ಕೊಂಡು ಅವ್ರ ಹತ್ರದಿಂದ ನಾವು ಮಾಡ್ತೀವಿ, ಪರ್ಚೇಸ್ ಮಾಡ್ತಾ ಅವ್ರು ನಮ್ಮ ಹತ್ರ ಪರ್ಚೇಸ್ ಮಾಡ್ತಾರೆ, ಅವ್ರು ಬಿಟ್ರೆ ನಮಗೆ ಬೇರೆ ಇಲ್ಲ ಅಂತ ಯಾವತ್ತಿರ್ತಾನೆ ಅವ್ನು ಯಾವತ್ತೂ ಕೃಷಿಲಿ ಕೃಷಿಲಾಗ್ಲಿ ಫಾರ್ಮಿಂಗ್ ಅಲ್ಲಿ ಏನು ಮಾಡಕ್ ಸಾಧ್ಯನೇ ಇಲ್ಲ. ಇದು ಬಂದು guinea pig ಅಂತ. ಇದ್ರ ಲೈಫ್ ಸ್ಪ್ಯಾನು ಒಂದ್ ಐದು ವರ್ಷದಿಂದ ಒಂದ್ ಏಳು ವರ್ಷವರೆಗೂ ಇರುತ್ತೆ. ಅಂದ್ರೆ ಅಷ್ಟೇ ಅಂತ ಕರೆಕ್ಟ್ ಆಗಿ ಹೇಳಕ್ ಆಗಲ್ಲ. ಇದು ಅಂದ್ರೆ ಮಧ್ಯದಲ್ಲಿ ಏನಾರ ಡೆತ್ ಆದ್ರೂ ಆಗ್ ಆಗುತ್ತೆ, ಚಾನ್ಸಸ್ ಇರುತ್ತೆ. ಆಮೇಲೆ ಇದು ಲ್ಯಾಬ್, ನಾವ್ ಏನು ಮರಿಗಳಿದೆ ಇಲ್ಲಿ, ಇದೆಲ್ಲ ಲ್ಯಾಬ್ ಕ್ವಾಲಿಟಿ ಅನಿಮಲ್ಸ್ ಇದು.
ಹ್ಮ್.
ಇದೇ ತರ ಸಾಕ್ಬೇಕು. ಇದು ಬಂದು ನಾವು ಬ್ರೀಡಿಂಗ್ ನಲ್ಲಿ two plus one three plus one ಆ ತರ ಬ್ರೀಡ್ ಮಾಡ್ಕೋಬಹುದು. ಇವಾಗ ಸುಮಾರು ತುಂಬಾ ಜನ ಮಾಡಿರ್ತಾರೆ. ಇವಾಗ ten plus one, ten plus two, ten plus three ಆ ತರ ಎಲ್ಲ ಮಾಡಿರ್ತಾರೆ. ಅದೆಲ್ಲ ಏನಾಗುತ್ತೆ ಅಂತಂದ್ರೆ ಅಂತ ಗುಡ್ ರಿಸಲ್ಟ್ ಬರಲ್ಲ. ಏನಕ್ಕೆ ಅಂತಂದ್ರೆ ಅದು ಮೇಟಿಂಗ್ ಪರ್ಪಸ್ ಆಗ್ಲಿ ಅದೆಲ್ಲ ಆಗ್ಲಿ ಕರೆಕ್ಟ್ ಆಗಿ ಪ್ರೊಸೆಸಿಂಗ್ ಆಗಲ್ಲ. ಹಂಗಾಗಿ ಗುಡ್ ಗುಡ್ ರಿಸಲ್ಟ್ ಯಾವ್ದೇ ಕಾರಣಕ್ಕೂ ಬರಲ್ಲ ಅದು ಆ ತರ ಮಾಡಿದ್ರೆ. ಆಮೇಲೆ ರೈತರು ಫೇಲ್ ಆಗಕ್ಕೆ ಏನ್ ಕಾರಣ, guinea pig ಅಂತ ಅಂದ್ರೆ ಯಾಕೆ ಎದುರ್ಕತಾರೆ ಅನ್ನೋದೇ ನಾನು ಹೇಳ್ತೀನಿ. guinea pig ಅಂತ ಯಾಕೆ ಎದುರ್ಕತಾರೆ ರೈತರು? ಇವಾಗ ಯಾರೊಬ್ಬ ಬಂದಿರ್ತಾನೆ, ಥರ್ಡ್ ಪರ್ಸನ್ ಯಾರೊಬ್ಬ ಬಂದಿರ್ತಾನೆ, ಅವನ ಹತ್ರ ಯಾರೋ ತಗೋತಾರೆ, ಸಪೋಸ್ ಯಾರೋ ತಗೊಂತಾ ಇರ್ತಾರೆ. ಅವ್ನ್ ಏನ್ ಮಾಡ್ತಾನೆ, ದುಡ್ಡಿನ ಆಸೆಗೋಸ್ಕರ ಒಬ್ರಿಗೆ ಯಾರಿಗಾರ ಅನಿಮಲ್ ಕೊಡ್ತಾನೆ. ಅನಿಮಲ್ ಕೊಟ್ಟವನ್ ಏನ್ ಮಾಡ್ತಾನೆ, ಅನಿಮಲ್ ಕೊಟ್ಬಿಟ್ಟು ತಗೊಂತಾ ಇರ್ತಾನೆ. ಅವ್ನು ಯಾರೋ ಇನ್ನೊಬ್ಬನ್ನ ಥರ್ಡ್ ಪರ್ಸನ್ ನಂಬ್ಕೊಂಡಿರ್ತಾನೆ, ಅವನು ಕೈ ಬಿಟ್ಟಾಗ ಆ ಪರ್ಸನ್ ಅವನಿಗಿನೇ ಎಲ್ಲಿ ಮರಿ ಕೊಡ್ಬೇಕು ಅನ್ನೋದು ಗೊತ್ತಿರಲ್ಲ. ಅವಾಗ ಆ ಥರ್ಡ್ ಪರ್ಸನ್ ಏನಾಗ್ತಾನೆ, ಅವನು ಅಲ್ಲಿ ಏನಾರ ಲಾಸ್ ಆಗಿ ಸರ್ ಇಲ್ಲ ಅಂತಂದ್ರು ಒಂದ್ ಟೂ ಇಯರ್ಸ್ ಬ್ಯಾಕ್ ಅಲ್ಲಿ ಕಮ್ಮಿ ಅಂತ ಅಂದ್ರು ನಾವು ಇಲ್ಲ ಅಂದ್ರೆ ಒಂದೂವರೆ ಸಾವಿರ ಎರಡ್ ಸಾವಿರ ಹತ್ತತ್ರ ದೊಡ್ಡ ಪೇರೆಂಟ್ ನ ರೈತರ ಹತ್ರನ ತಗೊಂಡಿದೀವಿ.
ಹ್ಮ್.
ರೈತರ ಹತ್ರ ದೊಡ್ಡ ಪೇರೆಂಟ್ ನ ತಗೊಂಡಿದೀವಿ ಎರಡ್ ಒಂದೂವರೆ ಸಾವಿರ ಮೂರ್ ಸಾವಿರ. ಯಾಕಂದ್ರೆ ಎಲ್ಲ ಲಾಸ್ ಆಗಿ ನಮ್ಗೆ ಆಗ್ತಾ ಇಲ್ಲ. guinea pig ಅಂದ್ರೆ loss, guinea pig ಅಂದ್ರೆ loss, guinea pig ಅಂದ್ರೆ loss ಅಷ್ಟೆಲ್ಲ ಇದೆ. ಏನು guinea pig ಅಂದ್ರೆ loss ಅಂತ ಗೊತ್ತಿಲ್ಲ ಅವ್ರಿಗೆ. ಇವಾಗ ತಗೊಂಡ್ ಹೋಗ್ತಾರೆ, ಸರಿಯಾಗಿ ಸಾಕಲ್ಲ, ಇವಾಗ ಸರಿಯಾಗಿ ಸಾಕಲ್ಲ ಹಂಗೆ ಹಿಂಗೆ ಅಂತ ಇದ್ ಮಾಡ್ಕೊಂಡು ಫೇಲ್ ಆಗಿ ಹೋಗ್ತಾರೆ. ಆ ಆಮೇಲೆ ಇವಾಗ ಮರಿಗಳನ್ನ ನಾವು ಸಾಕ್ಬೇಕು ಮಾಡ್ಬೇಕು. ಒಂದು ಒಂದು ಮರಿಗೆ ಐನೂರು ರೂಪಾಯಿ ದುಡ್ಡನ್ನ ಲ್ಯಾಬ್ ಇಂದ ಕೊಡ್ತೀವಿ ಅಂತಂದ್ರೆ, ನಾವು ಐನೂರು ರೂಪಾಯಿ ಪರ್ಚೇಸ್ ಮಾಡಿದ್ರೆ ಆ ಮರಿಗೆ ಐನೂರು ರೂಪಾಯಿ ಕೊಡ್ತೀವಿ ಅಂದ್ರೆ ಅದಕ್ಕೆ ಇದು ಇದೇ ತರಹದ ಕಂಡೀಷನ್ಸ್ ಇರುತ್ತೆ. ಇಷ್ಟೇ ಕ್ವಾಲಿಟಿ ಇರಬೇಕು, ಇದೇ ತರ ಇರಬೇಕು, ಇಷ್ಟೇ ವೆಯ್ಟ್ ಇರಬೇಕು, ಆಮೇಲೆ ಇದೇ ತರ ಬಾಡಿ ಕ್ವಾಲಿಟಿನೂ ಇರಬೇಕು, ಲ್ಯಾಬ್ ಕ್ವಾಲಿಟಿ ಅನಿಮಲ್ ಆಗಿರ್ಬೇಕು. ಅವರು ಕ್ಲೀನ್ ಆಗಿ ಕೇರ್ ಮಾಡ್ದಲೆ ಅದಕ್ಕೆಲ್ಲ ಮೆಡಿಸಿನ್ ಎಲ್ಲ ಮಾಡ್ದಲೆ ಕ್ಲೀನ್ ಆಗಿ ಸಾಕ್ ಅದ್ ಹೆಂಗ್ ಬೇಕಂಗೆ ಟ್ರೀಟ್ ಮಾಡಿದ್ರೆ ಅದ್ ಯಾವ್ದೇ ಕಾರಣಕ್ಕೂ ಲ್ಯಾಬ್ ಕ್ವಾಲಿಟಿ ಬರಲ್ಲ. ಹಂಗೆ ಅನಿಮಲ್ ಸರ್ ಡೆತ್ ಬರ್ತಾ ಇರುತ್ತೆ. ಅನಿಮಲ್ ನೀವೇ ನೋಡ್ಬೋದು, ಅಲ್ಲೆಲ್ಲ ಡೆತ್ ಆಗಿರೋ ಅನಿಮಲ್ ಇದೆ ಒಂದೊಂದು. ಆ ಈ ಅದೆಲ್ಲ ಕಾಮನ್ ಇರುತ್ತೆ. ಇವಾಗ ಬಿಸ್ನೆಸ್ ಅಂತ ಅಂದ್ಮೇಲೆ ಅಪ್ ಅಂಡ್ ಡೌನ್ ಇದ್ದೇ ಇರುತ್ತೆ. ಆ ಒಂದೇ ಸಮಕ್ಕೆ ಇರಲ್ಲ. ಆಮೇಲೆ ಸರ್ ಏನಾರು ಹೇಳಿ, ಒಬ್ಬ ರೈತ ಏನಾರು ಮಾಡ್ತಾನೆ ಅಂತ ಅಂದ್ರೆ ಅವನು ಯಾವ್ದೇ ಕಾರಣಕ್ಕೂ ಇನ್ನೊಬ್ಬ ಮೇಲೆ ಡಿಪೆಂಡ್ ಆಗಿ ಬರ್ಬಾರ್ದು. ನಾನು ಯಾರ ಮೇಲೋ ಡಿಪೆಂಡ್ ಆಗಿ ಬಂದಿದ್ದು, ಯಾರ ಮೇಲೋ ಡಿಪೆಂಡ್ ಆಗಿ ಬಂದಾಗ ಅದೇನೇನೋ ಏನಾದ್ರು ನಡೆಯುತ್ತೆ. ನಡೆದಾಗ ಏನಾಗುತ್ತೆ, ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೊಂಡ್ರೆ ಮಾತ್ರ ಮಾಡಕ್ಕಾಗೋದು ಸರ್. ನಾವು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿ ಯಾರ್ದೋ ಇನ್ನೊಬ್ರ ಮೇಲೆ ಮಾರ್ಕೆಟಿಂಗಿಗೆ ನಾವು.
ನಂಬ್ಕೊಂಡು ಅವ್ರ ಹತ್ರದಿಂದ ನಾವು ಮಾಡ್ತೀವಿ, ಪರ್ಚೇಸ್ ಮಾಡ್ತ ಅವ್ರು ನಮ್ಮ ಹತ್ರ ಪರ್ಚೇಸ್ ಮಾಡ್ತಾರೆ, ಅವ್ರು ಬಿಟ್ರೆ ನಮಗೆ ಬೇರೆ ಇಲ್ಲ ಅಂತ ಯಾವತ್ತಿರ್ತಾನೆ ಅವ್ನು ಯಾವತ್ತೂ ಕೃಷಿಲಿ ಕೃಷಿಲಾಗ್ಲಿ ಫಾರ್ಮಿಂಗ್ ಅಲ್ಲಿ ಏನು ಮಾಡಕ್ ಸಾಧ್ಯನೇ ಇಲ್ಲ ಸರ್. ಅವನು ಅವನಿಗೆ ಎಲ್ಲೇ ಆದ್ರೂ ಅವನಿಗೆ ಅವ್ನ್ ಪ್ರಾ ಅವ್ನ್ ಏನ್ ಸಾಕಿರ್ತಾನೆ ಅದನ್ನ ಮಾರಕ್ ಕೆಪಾಸಿಟಿ ಇರ್ಬೇಕು.
ಹ್ಮ್
ನಾವ್ ಏನು ಸಾಕ್ತಿವಿ ಅದನ್ನ ನಾವು ಮಾರ್ಕೆಟಿಂಗ್ ಮಾಡೋ ಕೆಪಾಸಿಟಿ ಇದ್ರೆ ಮಾತ್ರ ಸರ್ ಕೃಷಿ, ಇಲ್ಲ ಅಂತಂದ್ರೆ ಇಲ್ಲ ಲಾಸೇನೆ. ಏನಾರ ಆಗ್ಲಿ, ಇದು ಒಂದ್ ಇಲಿ ಅಂತಲ್ಲ, ನಾನು ಬೇರೆ ವಸ್ತು ಆಗ್ಲಿ ಬೇರೆ ಬೆಳೆ ಆಗ್ಲಿ ಏನಾರ ಆಗ್ಲಿ, ನಾವು ನಿಂತು ಮಾರ್ಕೆಟಿಂಗ್ ಮಾಡೋ ಕೆಪಾಸಿಟಿ ಇತ್ತಾ ಕೃಷಿ, ಅಲ್ಲಿಗೆ ಹಂಡ್ರೆಡ್ ಪರ್ಸೆಂಟ್ ಕೃಷಿಲಿರೋ ಲಾಭ ಸರ್ ಯಾವ್ದ್ರಲ್ಲೂ ಇಲ್ಲ. ಅಷ್ಟು ಲಾಭ ಇದೆ, ಅಷ್ಟು ದುಡ್ಡು ಇದೆ.
ಹ್ಮ್
ನಾನಂತೂ ಐದು ವರ್ಷದಿಂದ Guinea pig ಮಾಡ್ತಾ ಇದೀನಿ, ಒಳ್ಳೆ ಲಾಭ ಅಂತೂ ಖಂಡಿತ ಇದೆ, ಖಂಡಿತ ಒಳ್ಳೆ ಲಾಭ ಅಂತೂ ಆಗ್ತಿದೆ
ಸರ್. ಇದು ನಮ್ಮ ಇಂಡಿಯಾಕ್ಕೆ ಎಷ್ಟು ಬೇಕಾಗ್ಬೋದು ತಿಂಗಳಲ್ಲಿ, ಎಷ್ಟು ಮರಿ ಬೇಕಾಗ್ಬೋದು
ಸರ್? ಇಂಡಿಯಾಗೆ ಇಷ್ಟೇ ಮರಿ ಅಷ್ಟೇ ಮರಿ ಅಂತೆಲ್ಲ, ಈಗ ಒಂದ್ ಹತ್ತು ಸಾವಿರ ಹದಿನೈದು ಹನ್ನೆರಡು ಸಾವಿರ ಅಂದ್ರೆ ಅದು ಯಾವ ತರ ಸ್ಟಡೀಸ್ ಬರುತ್ತೆ, ಯಾವ ತರ ಸ್ಟಡೀಸು ಮತ್ತೆ ಏನ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಗೆ ಸ್ಟಡೀಸ್ಗಳು ಅವ್ರಿಗೆಲ್ಲ ಲ್ಯಾಬ್ಗೆ ಅಷ್ಟು ಸ್ಟಡೀಸ್ ಬರುತ್ತೆ, ಯಾವ್ಯಾವ ತರದ್ದು ಸ್ಟಡೀಸ್ಗಳು ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ
ಇನ್ನು ದಿವಸಕ್ಕೆ ಎಷ್ಟು ಟೈಮ್ ಫುಡ್ ಕೊಡ್ತಾ ಇದ್ದೀರಾ
ಸರ್. ದಿವಸಕ್ಕೆ ಒಂದ್ ಒನ್ ಟೈಮ್ ಫೀಡ್ ಹಾಕ್ತಿವಿ, ಮಧ್ಯಾಹ್ನ ಒನ್ ಟೈಮ್ ಗ್ರಾಸ್ ಹಾಕ್ತಿವಿ, ಮತ್ತೆ ನೈಟ್ ಒನ್ ಟೈಮ್ ಗ್ರಾಸ್ ಹಾಕ್ತಿವಿ
ಇದು ನೀರು
ಸರ್. ನೀರ್ ಕುಡಿಯಲ್ಲ ಇದು, ನೀರ್ ಕುಡಿಯಲ್ಲ, ಅದು ಇಡ್ಬೋದು.
ಕುಡಿಯಲ್ವಾ? ಹ್ಮ್
ಅಂದ್ರೆ ಏನು ಅಂದ್ರೆ ಈ ಗ್ರಾಸ್ ಅಲ್ಲೇನೆ ನೀರು ತಗೊಳುತ್ತೆ. ಈ ಹಸಿರು ಮೇವ್ ಏನ್ ನಾವು ಕೊಡ್ತೀವಿ ಹಸಿರು ಮೇವಿನಲ್ಲೇ ನೀರಿನ ಅಂಶ ಇರೋದ್ರಿಂದ ತಗೊಳುತ್ತೆ. ಹಂಗಾಗಿ ಏನ್ ತೊಂದ್ರೆ ಏನಿಲ್ಲ. ಹಿಂಡಿನೂ ಅಷ್ಟೇ ನಾವು ಕಲ್ಸ್ಬಿಟ್ಟು ಹಾಕ್ತಿವಲ್ಲ, ಫೀಡಲ್ಲಿ ಕಲ್ಸ್ಬಿಟ್ಟು ಇದ್ ಮಾಡಿ ಹಾಕ್ತಿವಲ್ಲ ಮಿಕ್ಸ್ ಮಾಡಿ, ಹಂಗಾಗಿ ವೆಟ್ಟಿನಂಶ ತುಂಬಾ ಇರುತ್ತೆ, ತ್ಯಾವದ ಅಂಶ ಅದ್ರಲ್ಲೇ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಏನ್ ತೊಂದ್ರೆ ಇಲ್ಲ. ನೀರಿಟ್ರು ಕುಡಿಯುತ್ತೆ
ಈಗ ಕಾಯಿಲೆ ಯಾವ್ಯಾವ ಬರುತ್ತೆ ಸರ್ ಇದಕ್ಕೆ ಬಂದ್ರೆ?
ಸರ್. ಇದು ಕಾಯಿಲೆ ಬಂದ್ರೆ ಇನ್ಫೆಕ್ಷನ್ ಬರುತ್ತೆ, ಅಲರ್ಜಿ ಬರುತ್ತೆ, ಆಮೇಲೆ ಟ್ಯೂಮರ್ ಬರುತ್ತೆ, ಲಂಗ್ ಇನ್ಫೆಕ್ಷನ್ ಬರುತ್ತೆ. ಅಂದ್ರೆ ರೇರ್ ಅಷ್ಟೇ. ನಾವು ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಿ ವೆಲ್ ಮೇಂಟೆನೆನ್ಸ್ ಮಾಡ್ಕೊಂಡು ನೀಟಾಗಿ ನೋಡ್ಕೊಂಡ್ರೆ ಏನು ಬರಲ್ಲ. ಆಲ್ಮೋಸ್ಟ್ ಇದ್ರಲ್ಲಿ ಏನು ಅಂತಂದ್ರೆ ಇದು ಸ್ಪ್ರೆಡ್ ಆಗಲ್ಲ, ಆ ಜಾಸ್ತಿ ಸ್ಪ್ರೆಡ್ ಆಗಲ್ಲ. ಏನಾರು ಒಂದು ಪ್ರಾಬ್ಲಮ್ ಅಂದ್ರೆ ಒಂದ್ ಮಾತ್ರ ಪ್ರಾಬ್ಲಮ್ ಆಗುತ್ತೆ
ಅಂದ್ರೆ ನಿಮಗೆ ಕಾಯಿಲೆ ಬಂದ್ರೆ ಯಾವ ತರ ಗೊತ್ತಾಗುತ್ತೆ, ಅದ್ರಲ್ಲಿ ಏನ್ ಚೇಂಜಸ್ ಆಗುತ್ತೆ?
ಸರ್. ಕಾಯಿಲೆ ಬಂದ್ರೆ ಯಾವ ತರ ಚೇಂಜಸ್ ಆಗುತ್ತೆ ಅಂತ ಅಂದ್ರೆ ಆ ನೋಡಿ ಇದು ಇಲ್ಲಿ ಇಲ್ಲಿದೆ, ಬನ್ನಿ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ ಇದು ಇಲ್ಲಿದೆ, ಇದಕ್ಕೆ ಲಂಗ್ ಇನ್ಫೆಕ್ಷನ್ ಬಂದಿದೆ ಇದಕ್ಕೆ.
ಹ್ಮ್
ಅದಕ್ಕೆ ಇದನ್ನ ಸಪರೇಟ್ ಆಗಿ ಹಾಕ್ಬಿಟ್ಟಿದೀವಿ. ಇದನ್ನ ಇದನ್ನ ಸ್ವಲ್ಪ ಡೆತ್ ಆದ್ಮೇಲೆ ಆಚೆ ಎಸ್ಬಿಡ್ತೀವಿ, ಇದನ್ನ ಇದ್ ಮಾಡ್ತೀವಿ. ನೋಡಿ ಅದಕ್ಕೆ ಒಂಥರ ಸ್ಟ್ರೋಕ್ ತರ ಆಗಿದೆ ಇದಕ್ಕೆ ಇದಾಗಿ. ನೋಡಿ ಇವೆಲ್ಲ ಸಪರೇಟ್ ಆಗಿ ಇದ್ ಮಾಡಿದೀವಿ.
ಹ್ಮ್
ಏನ್ ಅದು ಯಾವ್ದು ಇನ್ಫೆಕ್ಷನ್ ಅದನ್ನ ನೋಡಿ ಕಂಡುಹಿಡಿಬೇಕಷ್ಟೇನೆ.
ಇದು ತುಂಬಾ ಲೈವ್ ಒಂಥರ ಚೆನ್ನಾಗಿ ಓಡಾಡ್ತಿದ್ಯಲ್ಲ.
ಎಲ್ಲ ಚೆನ್ನಾಗಿ ಓಡಾಡ್ತಿದೆ. ಆದ್ರೆ ಇದ್ ನೋಡಿ ಅದ್ರ ಬಾಡಿ, ಅದು ಕತ್ ನೋಡಿ ಅದ್ರದ್ದು ಟ್ವಿಸ್ಟ್ ಆಗಿದೆ, ಒಂಥರ ಸ್ಟ್ರೋಕ್ ತರ ಹೊಡೆದಂಗೆ.
ಹ್ಮ್ ಅದೇ ಒಂಚೂರು ಕ್ರಾಸ್ ಆಗಿದೆ.
ಹಾ ಅದನ್ನ ಯಾವ್ದೇ ಕಾರಣಕ್ಕೂ ಲ್ಯಾಬಿಗೆ ತಗೊಳ್ಳೋದು ಇಲ್ಲ, ಇದ್ ಮಾಡೋದು ಇಲ್ಲ
ಹ್ಮ್ ಸರಿನಾ. ದಿನನಿತ್ಯದ ಕಾರ್ಯಗಳು ಯಾವ ತರ ಇರ್ತಿದ್ರದು?
ಸರ್. ದಿನನಿತ್ಯ ಕಾರ್ಯ ಕಾರ್ಯಗಳು ಅಂತಂದ್ರೆ ಇದ್ರಲ್ಲಿ ಏನ್ ಕೆಲ್ಸ ಏನ್ ತುಂಬಾ ಇರಲ್ಲ. ಕೆಲ್ಸ ಬಂದು ನಿಮ್ಗೆ ಏನ್ ಬೆಳಿಗ್ಗೆ ಒಂದ್ ಒನ್ ಅವರ್ ಕೆಲ್ಸ ಇರುತ್ತೆ, ಮಧ್ಯಾಹ್ನ ಒಂದ್ ಹಾಫ್ ಅನ್ ಅವರ್ ಕೆಲ್ಸ ಇರುತ್ತೆ, ಮತ್ತೆ ಸಂಜೆ ಒಂದ್ half an hour one hour ಕೆಲ್ಸ ಇರುತ್ತೆ. ಫೀಡ್ ಹಾಕೋದು, ಮೇಂಟೆನೆನ್ಸ್ ಮಾಡೋದು ಅಷ್ಟೇ ಕೆಲ್ಸ.
ಹ್ಮ್
ನಾವು ಕೇರಿಂಗ್ ನ ಮಾಡೋ ಟೈಮಲ್ಲಿ ಕರೆಕ್ಟ್ ಆಗಿ ನೋಡ್ಕೊಂಡ್ರೆ ಏನ್ ತೊಂದ್ರೆ ಏನಿಲ್ಲ. ಇದಕ್ಕಾಗಿ ಒಂದು ಟೈಮ್ ಏನ್ ಕೊಡ್ತೀವಿ ಇದಕ್ಕೆ ಯಾಕೆ ಟೈಮ್, ಆ ಟೈಮ್ ನ ಕಂಪ್ಲೀಟ್ ಆಗಿ ಇದಕ್ಕೆ ಕೊಟ್ಟು ಅದ್ರಲ್ಲಿ ಕೇರ್ ಆಗಿ ತುಂಬಾ ನೀಟಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ನೋಡ್ಕೊಂಡ್ರೆ ಏನ್ ಸಮಸ್ಯೆ ಏನಿಲ್ಲ, ಚೆನ್ನಾಗಿ ಬರುತ್ತೆ.
ಇನ್ನು ಕ್ಲೀನಿಂಗು ಎಷ್ಟು ದಿವಸಕ್ಕೊಂದ್ಸರಿ ಮಾಡ್ತೀರಾ?
ಸರ್ ಕ್ಲೀನಿಂಗ್ ಬಂದು ತಿಂಗ್ಳು ತಿಂಗ್ಳಿಗೆ ಒಂದ್ಸಲ, ಹದಿನೈದು ದಿವ್ಸಕ್ಕೆ ಒಂದ್ಸಲ ಕ್ಲೀನಿಂಗ್ ಮಾಡಿಸ್ತೀವಿ.
ಹ್ಮ್
ಲೇಬರ್ ಬಂದು ಕ್ಲೀನ್ ಮಾಡ್ಬಿಡ್ತಾರೆ. ಹದಿನೈದು ದಿವ್ಸಕ್ಕೆ ಒಂದ್ಸಲ, ತಿಂಗ್ಳಿಗೆ ಒಂದ್ಸಲ ಯಾರಿಗಾರು ಲೇಬರ್ ಲೇಬರ್ ಕೊಟ್ಟು ಕ್ಲೀನ್ ಮಾಡಿಸ್ತೀವಿ.
ಇನ್ನ ಗಿನಿಪಿಗ್ಗಿನ ಮಹತ್ವ ಹೇಳೋದಾದ್ರೆ?
ಸರ್ ಗಿನಿಪಿಗಿನ ಮಹತ್ವ ಅಂತ ಅಂದ್ರೆ ಏನ್ ಹೇಳ್ಬೇಕು? ಗಿನಿಪಿಗಿನ ಮಹತ್ವ ಅಂದ್ರೆ
Guinea pig ಬಗ್ಗೆ ಅದರಿಂದ ಉಪಯೋಗಗಳು ಏನೇನಿದೆ?
ಹ
ಗಿನಿ ಗಿನಿಪಿಗ್ಗಿಂದ ಉಪಯೋಗಗಳು ಏನೇನಿವೆ?
ಸರ್ ಗಿನಿಪಿಗ್ಗಿಂದ ಉಪಯೋಗ ಅಂತ ಅಂದ್ರೆ ಗಿನಿಪಿಗಿಂದ ಉಪಯೋಗ ನಮ್ಗೆ ರೈತರಿಗೆ ಅಂತಂದ್ರೆ ಇದು ಸಾಕೋದ್ರಿಂದ ಒಂದು ಬಿಸ್ನೆಸ್ ಆಗಿರುತ್ತೆ, ಒಂದು ಇದೊಂತ ಇದೊಂದ್ ರೀತಿಯಾದ ಫಾರ್ಮಿಂಗ್ ಉದ್ಯೋಗ ಆಗಿರುತ್ತೆ.
ಹ್ಮ್
ಆಮೇಲೆ ನಮ್ಗೆ ಒಂದು ವೇಸ್ಟೇಜ್ ತುಂಬಾ ಕಸ ಇದು ವೇಸ್ಟೇಜ್ ಇದೆಯಲ್ಲ, ತುಂಬಾ ಒಳ್ಳೆ ಇದಿದೆ, ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ ಇದ್ರಲ್ಲಿ. ಅದೇನ್ ನಮ್ಗೆ ಇದರಿಂದ ವೇಸ್ಟ್ ಸಿಗುತ್ತೆ, ಅದರಿಂದ ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ ಪ್ಲಾಂಟ್ ಎಲ್ಲ.
ಹ್ಮ್, ಈಗ ಒಂದು ಕಾಯಿಲೆ ಬಂತು, ಅದು ಮೆಡಿಸಿನ್ ಅಲ್ಲಿ ಯಾವ ತರ ಕೊಡಿ ನೀವೇ ಕೊಡ್ತಾ ಇದ್ದೀರಾ?
ಸರ್ ಕಾಯಿಲೆ ಬಂದೆಲ್ಲ ಅಫ್ಕೋರ್ಸ್ ನಮ್ಮ ಹತ್ರನೇ ಮೆಡಿಸಿನ್ ಇರುತ್ತೆ. ಇದಕ್ಕೆ ಓರಲ್ ಇದು ಓರಲ್ ಸೊಲ್ಯೂಷನ್ ಇರುತ್ತೆ, ಐರಮ್ಯಾಕ್ಟಿಮ್ ಓರಲ್ ಸೊಲ್ಯೂಷನ್, ಅದೇ ಆಂಟಿ ಇನ್ಫೆಕ್ಷನ್ಸ್ಗೆಲ್ಲ ಇದ್ ಮಾಡಕ್ಕೆ. ಅದನ್ನ ಮಾಮೂಲಿ ಡೈಲಿ ರೊಟೀನ್ ನಾವು ಫೀಡ್ ಏನ್ ಕೊಡ್ತೀವಿ ಆ ಫೀಡ್ ಟೈಮಲ್ಲಿ ಇದನ್ನ ಮೆಡಿಸಿನ್ಗಳನ್ನ ಕೊಟ್ಕೊಂಡು ಹೋಗ್ಬೇಕು.
ಹ್ಮ್
ಅಂದ್ರೆ ಸಿ ವಿಟಮಿನ್ ಇದಕ್ ಇದ್ರ ಬಾಡಿಗೆ ಸಿ ವಿಟಮಿನ್ ಜನರೇಟ್ ಮಾಡ್ಕೊಳ್ಳೋಷ್ಟು ಇದಿರಲ್ಲ, ಇದಕ್ಕೆ ಸಿ ವಿಟಮಿನ್ ಬಾಡಿಲಿ ಸಿ ವಿಟಮಿನ್ ಜನರೇಟ್ ಆಗೋಷ್ಟು ಇದಿರಲ್ಲ. ಅದಕ್ಕೆ ಸಿ ವಿಟಮಿನ್ ನಾವು ಸಪ್ಲೈ ಮಾಡ್ಬೇಕು. ನಾವು ಅದಕ್ಕೆ ಸಿ ವಿಟಮಿನ್ ಮೆಡಿಸನ್ ಮುಖಾಂತರ ಇದ್ರ ಬಾಡಿಗೆ ಸೇರಿಸ್ಬೇಕು.
ಹ್ಮ್
ಆವಾಗ ಅನಿಮಲ್ ಕ್ವಾಲಿಟಿ ಬರುತ್ತೆ. ಆಮೇಲೆ ಅದು ಅಷ್ಟೇನೆ ಮೆಡಿಸನ್ ಇನ್ನೇನ್ ತುಂಬಾ ಮೆಡಿಸನ್ಸ್ ಏನಿಲ್ಲ, ಕಾಲ್ಶಕ್ತಿ ಒಂದ್ ಹಾಕ್ತಿವಿ. ಆಮೇಲೆ ಈ ಕಣ್ಣು ಕ್ಲೋಸ್ ಆಗೋದು ನೋಡಿ, ಅಲ್ಲಿ ಒಂದು ಕ್ಲೋಸ್ ಆಗಿದೆ. ಕಣ್ಣು ಕ್ಲೋಸ್ ಆದಾಗ I infection ತರ ಬರ್ತಾ ಇರುತ್ತೆ, ಅದಕ್ಕೆ ಡ್ರಾಪ್ಸ್ ಹಾಕೋಬೇಕು.
ಏನು ಕಾರಣ ಬರೋದು ಅದು?
ಸೊ ವೆದರ್ ಈಗ ಬರುತ್ತೆ, ವೆದರ್ ತುಂಬಾ ಬಿಸಿಲು ಹೊಡೆದಾಗ ತುಂಬಾ ಹೀಟಿಗೆ ಆ ತರ ಆಗುತ್ತೆ.
ಹ್ಮ್
ಅದು I infection ಸ್ವಲ್ಪ ಸ್ಪ್ರೆಡ್ ಆಗುತ್ತೆ. ಏನು ಅಂತ ಅಂದ್ರೆ ಒಂದಕ್ಕೊಂದಕ್ಕೆ ಒಂದಕ್ಕೊಂದಕ್ಕೆ ಸ್ಪ್ರೆಡ್ ಆಗೋದು ಜಾಸ್ತಿ I infection. I infection ಒಂದು ಹುಷಾರಾಗಿ ನೋಡ್ಕೋಬೇಕು.
ಇನ್ನು ಸರ್, ಇದು ಸ್ಟಾರ್ಟಿಂಗ್ ತರ್ತೀರಾ, ಮರಿ ತರ್ತೀರಾ, ಮರಿ ತಂದಾದ ಮೇಲೆ ಆಮೇಲೆ ಅದು ಪ್ರೆಗ್ನೆಂಟ್ ಆಗಿ ಪ್ರೆಗ್ನೆಂಟ್ ಮರಿ ಆದ
ಹಾ ಸರ್ ಸ್ಟಾರ್ಟಿಂಗು ಮರಿ ತರ್ತೀವಿ ನಾವು.
ಹ್ಮ್
ತಂದಾಗ ಅದು ಮಿನಿಮಮ್ ಒಂದು two hundred two hundred gram above ಇರುತ್ತೆ.
ಹ್ಮ್
ಟೂ ಹಂಡ್ರೆಡ್ ಗ್ರಾಮ್ ಅಬೋವ್ ಇರೋ ಮರಿನ ರೈತ ತಂದು ಅದನ್ನ ಫೀಮೇಲು ಮೇಲು ಸಪ್ರೇಟ್ ಆಗಿ ಇಡಬೇಕು. ಫೀಮೇಲು ಮೇಲು ಸಪ್ರೇಟ್ ಇಟ್ಟು ಅದು ಫೈವ್ ಹಂಡ್ರೆಡ್ ಗ್ರಾಮ್, ಅದು ಒಂದು ಅನಿಮಲ್ ಫೈವ್ ಹಂಡ್ರೆಡ್ ಗ್ರಾಮ್ ಆಗೋವರೆಗೂ ಕ್ರಾಸ್ ಮೇಟಿಂಗಿಗೆ ಬಿಡಬಾರ್ದು, ಬ್ರೀಡಿಂಗಿಗೆ ಬಿಡಬಾರ್ದು.
ಹ್ಮ್ ಅಂದ್ರೆ ಸಪ್ರೇಟ್ ಸಪ್ರೇಟ್ ಇರ್ಬೇಕಾ?
ಫೈವ್ ಹಂಡ್ರೆಡ್ ಗ್ರಾಮ್ ಆಗ್ ಕಂಪಲ್ಸರಿ ಫೈವ್ ಹಂಡ್ರೆಡ್ ಗ್ರಾಮ್ ಆಗ್ಲೇಬೇಕು. ಕೆಲವ್ರು ಹೇಳ್ತಾರೆ ಇಲ್ಲ ಇವಾಗ ಬಿಟ್ಟು ಒಂದ್ ತಿಂಗ್ ಮೂರ್ ತಿಂಗ್ಳಿಗೆ ತಗೊಂಡು ಅವ್ರು ಹೇಳ್ತಾರೆ ತಗೊಂಡೋಗ್ಲಿ ಅನ್ನೋ ಆಸೆಗೋಸ್ಕರ ತಗೊಂಡೋದ್ರೆ ಅವ್ರಿಗೆ ತಗೊಂಡೋದ್ರೆ ಖಂಡಿತವಾಗ್ಲೂ ದುಡ್ಡಂತೂ ಹಾಗೆ ಆಗುತ್ತೆ.
ಹ್ಮ್
ಇವಾಗ ನನ್ನ ಹತ್ರ ಬಂದ್ ಯಾರ ಬೈ ಮಾಡಿದ್ರು ನನಗೂ ದುಡ್ಡಾಗುತ್ತೆ, ಯಾಕಂದ್ರೆ ಬಿಸ್ನೆಸ್ಗೋಸ್ಕರನೇ ಮಾಡೋದು. ಏನಕ್ಕೆ ದುಡ್ಡಾಗುತ್ತೆ ಹೇಳ್ತೀನಿ ಕೇಳಿ. ನಾನು ತಗೊಂತೀನಿ ಅವ್ರ ಹತ್ರ, ರೈತರ ಹತ್ರ ಐನೂರು ರೂಪಾಯಿ ನೀವು ಕೊಡ್ತೀರಾ ಸರ್, ಐನೂರು ರೂಪಾಯಿ ಮರಿ ನೀವು ನಮಗ್ ಕೊಡ್ ನಮ್ಮ ಹತ್ರದಿಂದ ಪರ್ಚೇಸ್ ಮಾಡ್ತೀರಾ, ನೀವ್ ಯಾಕೆ ನಮ್ಮ ಹತ್ರ ಸಾವಿರದ ಇನ್ನೂರು ಸಾವಿರ ರೂಪಾಯಿ ಯಾಕೆ ಇಸ್ಕೊತೀರಾ ಅಂತ ನೀವು ಕೇಳ್ಬೋದು.
ಹ್ಮ್
ನಿಮ್ಗೆ ಅನ್ಸುತ್ತೆ ಯಾಕೆ ಸರ್ ಇಸ್ಕತ್ತೀರಾ ನಮ್ಮ ಹತ್ರ ಸಾವಿರದ ಇನ್ನೂರು ರೂಪಾಯಿ? ಸರ್ ಸಾವಿರದ ಇನ್ನೂರು ರೂಪಾಯಿ ಸಾವಿರ ರೂಪಾಯಿ ಇಸ್ಕತ್ತೀವಿ, ಸಾವಿರದ ಇನ್ನೂರು ಇಸ್ಕತ್ತೀವಿ, ಸಾವಿರನೂ ಇಸ್ಕತ್ತೀವಿ.
ಹ್ಮ್.
ಏನಕ್ಕೆ ಇಸ್ಕತ್ತೀವಿ ಅಂತಂದ್ರೆ ಇವಾಗ ನಾವು ಮರಿಗಳನ್ನ ನಿಮ್ಮ ಹತ್ರ ತಗೊಂತೀವಿ ನಾವು. ನೀವು ಒಂದಿನ ಬ- ನೀವೆಲ್ಲ ಮರಿ ಹಾಕಿದ್ಮೇಲೆ ಒಂದ್ ನೂರ್ ಮರಿ ಕೊಟ್ಟಿರ್ತೀರ ನಮಗೆ ಬಂದು.
ಹ್ಮ್.
ಬಂದ್ ನೀವು ನೂರ್ ಮರಿ ಕೊಟ್ಟಿದ್ದಾಗ ನಾನ್ ನಿಮಗೆ ಪೇಮೆಂಟ್ ಮಾಡ್ಬೇಕು ಅಲ್ವಾ? ಅವಾಗ ಯಾವ್ದೋ ಲ್ಯಾಬ್ ಅವ್ರಿಗೆ ನಾವು ಮರಿಗಳು ಕೊಟ್ಟಿರ್ತೀವಿ, ಸುಮಾರು ಲ್ಯಾಬ್ಗಳಿಗೆಲ್ಲ ಮರಿ ಕೊಡ್ತಾ ಇರ್ತೀವಿ. ಏನೋ ಬೈ ಮಿಸ್ ಏನೋ ಪೇಮೆಂಟ್ ಪ್ರಾಬ್ಲಮ್ ಆಯ್ತು ಲ್ಯಾಬ್ ಅಲ್ಲಿ, ಲ್ಯಾಬ್ ಅಲ್ಲಿ ಏನೋ ಡ್ಯೂ ನಿಂತ್ಕೋತೋ, ಪೇಮೆಂಟ್ ಪ್ರಾಬ್ಲಮ್ ಆಯ್ತು, ಏನೋ ಸ್ವಲ್ಪ ಪ್ರಾ- ಹೆಚ್ಚು ಕಮ್ಮಿ ಆದಾಗ ನಾನು ನಿಮಗೆ ಐನೂರು ರೂಪಾಯಿ ಮರಿ ಕೊಟ್ಟೆ ಅನ್ಕೊಳ್ಳಿ. ನೀವು ಬಂದಾಗ ಐನೂರು ರೂಪಾಯಿ ಮರಿ ಕೊಟ್ಟೆ ನಿಮಗೆ, ಐನೂರು ರೂಪಾಯಿ ಮರಿ ಕೊಟ್ಬಿಟ್ಟು ನಿಮ್ಗೆ ಸಾಕಕ್ಕೆ ಹೇಳಿದೀನಿ, ಮಾಡ್ತಾ ಇದೀರಾ ನೀವು, ನಿಮಗೆ ಖುಷಿ ಇದೆ ಕಮ್ಮಿ ಕೊಟ್ಟಿದ್ದೀನಿ ಅಂತ.
ಹ್ಮ್.
ಹಾ, ಆದ್ರೆ ನೀವು ನೂರ್ ಮರಿ ತಂದು ನನಗೆ ಕೊಟ್ಟಾಗ ನಿಮ್ದು ಐವತ್ ಸಾವಿರ ರೂಪಾಯಿ ದುಡ್ಡಾಗಿರುತ್ತೆ, ನಾನು ನಿಮ್ಗೆ ಐವತ್ ಸಾವಿರ ದುಡ್ಡು ಕೊಡ್ಬೇಕು. ಅವನು ಕಂಪ್ನಿ ಮೋಸ ಮಾಡೋದ್ನೋ ಅಥವಾ ಏನೋ ಪ್ರಾಬ್ಲಮ್ ಸಮಸ್ಯೆ ಆಯ್ತೋ ಏನೋ ಒಂದ್ ಆಯ್ತು ಕಂಪ್ನಿ ಒಂದು, ಅವಾಗ ನೀವು ಹಿಂಗ್ ಹಿಂಗ್ ಆಯ್ತಲ್ಲ ಹಿಂಗ್ ಏನ್ ಮಾಡೋದು, ಅವಾಗ ಇವಾಗ ಏನಾರ ನೀವು ದುಡ್ಡು ಇಸ್ಕೊಬೇಡಿ ನಾನು ನಿಮ್ಗೆ ಅವಾಗ ಕಮ್ಮಿ ಕೊಟ್ಟಿದ್ದೀನಿ ಅಂದ್ರೆ ಒಪ್ತೀರಾ?
ಒಪ್ಪಲ್ಲ.
ಯಾರೇ ಆದ್ರೂ ಒಪ್ಪಲ್ಲ ತಾನೆ. ಅದಕ್ಕೋಸ್ಕರನೇ ನಾವು ಅಷ್ಟು ಕೊಡ್ತಾ ಇರೋದು. ಯಾಕೆ ಅಂತಂದ್ರೆ ಏನೇ ಆದ್ರೂ ನಮ್ದೇ ರೆಸ್ಪಾನ್ಸಿಬಿಲಿಟಿ. ಇವಾಗ ಅವ್ನ್ ದುಡ್ಡು ಕೊಡ್ಲಿ ಕೊಡ್ದೆ ಹೋಗ್ಲಿ, ದುಡ್ಡು ಕೊಡೋದ್ ನಾವೇನೆ, ದುಡ್ಡು ಕೊಡೋದ್ ನಾವೇ. ಅವ್ನ್ ಕೊಡ್ತಾನೋ ಬಿಡ್ತಾನೋ ಅದ್ರ ರೀಸನ್ ನಿಮ್ಗೆ ಹೇಳಕ್ಕಾಗಲ್ಲ.
ಹ್ಮ್.
ಸರ್ ಹಿಂಗಾಯ್ತು ಹಂಗಾಯ್ತು ರೀಸನ್ ಹೇಳಕ್ಕಲ್ಲ. ಅದಕ್ಕೋಸ್ಕರ ಸರ್, ಅದಕ್ಕೋಸ್ಕರ ಅಷ್ಟು ಬ್ರೀಡಿಂಗ್ ಪ್ರೈಸ್ ಅಂತ ಅಷ್ಟೊಂದು ಕೊಡ್ತೀವಿ ನಾವು ರೈತರಿಗೆ. ಎಲ್ಲಾ ರೈತರು ಒಂದೇ ಸಮಯ ಇರಲ್ಲ, ಕೆಲವರು ಏನು ಇರಲ್ಲ, ನಾವು ಕಷ್ಟಪಟ್ಟು ಏನೋ ಮಾಡ್ತೀವಿ ಅಂತ ಬರ್ತಾರೆ. ಕಷ್ಟಪಟ್ಟು ಮಾಡ್ತೀವಿ ಅಂತ ಬಂದವ್ರಿಗೆ ಏನ್ ನಾವೇನ್ ಸಾವಿರದ ಇನ್ನೂರು ರೂಪಾಯಿನೇ ಕೊಡಿ, ಸಾವಿರ ರೂಪಾಯಿನೇ ಕೊಡಿ, ನಾವೇನೋ ಒಂದ್ ರೀಸನಬಲ್ ನಮ್ಗೂ ಅವ್ರಿಗೂ ಏನೋ ಅಡ್ಜಸ್ಟ್ಮೆಂಟ್ ಅಲ್ಲಿ ಒಂದ್ ಪ್ರೈಸಿಗೆ ಅನಿಮಲ್ ಕೊಟ್ಕೋತೀವಿ. ಹಾ, ಇಷ್ಟೇ ಅಂತ ನಾನ್ ನಿಮಗೆ ಹೇಳ್ತಾ ಇರೋದು. ಜಸ್ಟ್ ನಿಮಗೆ ಕೇಳಿದ್ ಕೇಳ್ತಾ ಇರೋದು ಸಾವಿರದ ಇನ್ನೂರು ರೂಪಾಯಿಗೆ ಬ್ರೀಡಿಂಗ್ ಕೊಡ್ತೀವಿ ನಾವು ಅಂತ.
ಹ್ಮ್.
ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀವಿ, ಐನೂರು ರೂಪಾಯಿ ಪರ್ಚೇಸ್ ಮಾಡ್ತೀವಿ ನಾವು. ಸುಮಾರು ಕಡೆ ಇವಾಗ ನಮ್ಮ ನಮ್ಮ ಫ್ರೆಂಡ್ಸ್ಗಳಾಗ್ಲಿ ನಮ್ಮ ಫಾರ್ಮರ್ಸ್ಗಾಗ್ಲಿ ಕೊಟ್ಟಿದೀವಿ, ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಪರ್ಚೇಸ್ ಮಾಡ್ತೀವಿ. ನಾವು ಹೊರಗಡೆಯಿಂದನೂ ಪರ್ಚೇಸ್ ಮಾಡ್ತಾ ಇದೀವಿ. ನಾವು ಇಲ್ಲಿ ಕೇರಳದಿಂದ ಪರ್ಚೇಸ್ ಮಾಡ್ತೀವಿ, ಆಮೇಲೆ ಛತ್ತೀಸ್ಗಢ ಇಂದನೂ ತರಿಸ್ಕೊತೀನಿ ಅನಿಮಲ್ಸ್ ನ. ಯಾಕೆಂತಂದ್ರೆ ನಮ್ ಲೋಕಲ್ ಫಾರ್ಮರ್ಸ್ ಏನು ಅಂತಂದ್ರೆ ಇವಾಗ ನಾನ್ ಯಾರ್ ನೀವು ನನ್ನ ಒಬ್ರು ಫಾರ್ಮರ್ಸ್ ನನಗೆ ಅನಿಮಲ್ ಕೊಡ್ತಾ ಇರ್ತಾರೆ, ನಾನೊಂದ್ ಫೈವ್ ಹಂಡ್ರೆಡ್ ರುಪೀಸ್ ಹಾಕೊಡ್ತೀನಿ. ಯಾರೋ ಇನ್ನೊಬ್ಬ ಡೀಲರ್ ಯಾರೋ ಬಂದ್ಬಿಟ್ಟು ಲ್ಯಾಬ್ ಅನ್ನು ಬಂದ್ಬಿಟ್ಟು ಅವ್ನಿಗೆ ಎಮರ್ಜೆನ್ಸಿ ಇರುತ್ತೆ, ಅವತ್ತಿಗೆ ಅವ್ನಿಗೆ ಅನಿಮಲ್ ಬೇಕು, ಎಮರ್ಜೆನ್ಸಿ ಇರುತ್ತೆ. ಅವ್ನು ಏನ್ ಮಾಡ್ತಾನೆ ಬಂದ್ಬಿಟ್ಟು ಒಂದ್ ನಾನು ಐನೂರು ರೂಪಾಯಿ ಕೊಡ್ತೇನೆ, ಒಂದ್ ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ ಕೊಡಪ್ಪ ನನ್ಗೆ ಅನಿಮಲ್ ಅಂತ ಅಲ್ಲಿಗೆ ಅವ್ನು ಅನಿಮಲ್ ಕೊಟ್ಬಿಡ್ತಾನೆ.
ಹ್ಮ್.
ಅಲ್ಲಿಗೆ ಅವನು ಅನಿಮಲ್ ಕೊಟ್ಟಾಗ ನಾನು ಕಂಪಲ್ಸರಿ ನನಗೆ ಆರ್ಡರ್ ಇರುತ್ತಲ್ಲ, ನಾನು ಅವನ ಅನಿಮಲ್ ಲೆಕ್ಕ ಇರುತ್ತೆ, ನನ್ಗೆ ಇಷ್ಟ ಅನಿಮಲ್ ಅವ್ರ ಹತ್ರದಿಂದ ನನಗ್ ಸಿಗುತ್ತೆ, ನಾನು ಇಷ್ಟ ಅನಿಮಲ್ನ ಇಷ್ಟು ಎಕ್ಸ್ಪೋರ್ಟ್ ಮಾಡ್ಬೇಕು, ಇಷ್ಟು ನಾನು ತಗೊಂಡು ಬೇರೆ ಕಡೆ ಕಳಿಸ್ಬೇಕು, ಅದನ್ನ ಒಂದ್ ನಾಲ್ಕು ಲ್ಯಾಬ್ ಒಂದು ನಾಲ್ಕು ನಾಲ್ಕು ಲ್ಯಾಬಿಗೆ ಇಷ್ಟಿಷ್ಟು ಅನಿಮಲ್ನ ನಾನು ಕಳಿಸ್ಬೇಕು ಅಂದ್ರೆ ನನಗ್ ಟಾರ್ಗೆಟ್ ಇರುತ್ತೆ. ಆಗ ಏನ್ ಮಾಡ್ತಾನೆ ಆ ರೈತ ನನ್ನ ಬಿಟ್ಟು ಕೊಟ್ಬಿಟ್ಟಿರ್ತಾನಲ್ಲ, ಅವಾಗ ನನಗ್ ಪ್ರಾಬ್ಲಮ್ ಆಗುತ್ತೆ.
ಹ್ಮ್.
ಏನಾಗುತ್ತೆ ಇವಾಗ ಅವನು ಆಲ್ರೆಡಿ ಅನಿಮಲ್ ಸೇಲ್ ಮಾಡ್ಬಿಟ್ಟಿರ್ತಾನೆ. ಅನಿಮಲ್ ಸೇಲ್ ಮಾಡಿದಾಗ ಯಾ ಬರೀ ಒಂದ್ ಇಪ್ಪತ್ತು ರೂಪಾಯಿ ಆಸೆಗೆ ಅನಿಮಲ್ ಸೇಲ್ ಮಾಡ್ಬಿಟ್ಟಿರ್ತಾನೆ ಪೂರ್ತಿ. ನಾನು ವರ್ಷ ಎಲ್ಲ ತಗೊಳದ್, ನಾನು ಯಾವತ್ತೋ ಬಂದ ಅವನು ಒಂದ್ ದಿನದ ಇದಕ್ಕೋಸ್ಕರ ಇಪ್ಪತ್ತು ರೂಪಾಯಿ ಆಸೆಗೋಸ್ಕರ ಸೇಲ್ ಮಾಡ್ತಾರೆ. ಅಲ್ಲಿ ಏನಾಗುತ್ತೆ, ನೆಕ್ಸ್ಟ್ ಟೈಮ್ ಇಂದ ನಾನು ಕರೆಕ್ಟ್ ಆಗಿ ತಗೊಳಲ್ಲ, ಅವನು ಕರೆಕ್ಟ್ ಆಗಿ ಬರಲ್ಲ. ಅವಾಗ ಏನಾಗುತ್ತೆ, ಅವನಿಗೆ ಮಾರಕ್ಕೆ ಬೇರೆ ಕಡೆ ಕರೆಕ್ಟ್ ಆಗಿ ಪ್ರಾಪರ್ ಆಗಿರೋ ಇದ್ ಸಿಗಲ್ಲ.
ಪ್ರಾಪರ್ ಆಗಿರೋ ಕಡೆ ಕೊಡಕ್ಕೂ ಆಗಲ್ಲ, ಸಿಗೋದು ಇಲ್ಲ. ಅವಾಗ ಅವನು ನನ್ನನ್ನು ಕ್ವಶನ್ ಮಾಡಕ್ಕಾಗಲ್ಲ, ಏನಕ್ಕೆ ನನ್ನ ಹತ್ರ ಅನಿಮಲ್ ತಗೊಂತ ಇಲ್ಲ ಅಂತ ಅವನನ್ನು ಕೇಳಕ್ಕಲ್ಲ. ಇವಾಗ ನೀವು ನನ್ನ ಹತ್ರ ನಂಬಿ ನನ್ನ ಹತ್ರ ಮರಿ ಕೊಡ್ತಾ ಇರ್ತೀರ, ನನ್ನ ನಂಬಿ ಮರಿ ಕೊಡ್ತಾ ಇರ್ತೀರ, ನನ್ನ ನಂಬಿ ಮರಿ ಕೊಡ್ಬೇಕಾದ್ರೆ ನೀವು ನೀವು ಅದೇ ತರ ನಂಬಿಕೆ ಉಳಿಸ್ಕೋಬೇಕು. ಇವಾಗ ನೀನ್ ನಿಮ್ಮ ಹತ್ರ ನಾನು ಅನಿಮಲ್ ತಗೊಂತಾ ಇದೀನಿ, ಕರೆಕ್ಟಾಗಿ ತಗೊಂತಾ ಇದೀನಿ. ಕರೆಕ್ಟಾಗಿ ತಗೋಬೇಕಾದ್ರೆ ನೀವೇನ್ ಮಾಡ್ತೀರಾ, ಇನ್ನೊಬ್ರು ಕೊಟ್ಟಾಗ ಅವಾಗ ನೀವು ಮತ್ತೆ ನನ್ನ ಯಾಕೆ ತಗೊಳ್ಳಿಲ್ಲ ಅಂತ ಕೇಳೋ ರೈಟ್ಸ್ ಇರುತ್ತಾ ನಿಮ್ಗೆ?
ಇರುತ್ತೆ.
ನೀವು ತ ನೀವು ಅನಿಮಲ್ ಕೊಡ್ತಾ ಇರ್ತೀರಾ ಸರ್ ನನ್ಗೆ, ಅನಿಮಲ್ ನನಗೆ ಕೊಡ್ತಾ ಇರ್ತೀರಾ, ತಗೊಂತಾ ಇರ್ತೀನಿ ನಾನು, ತಗೊಂತಾ ಇರ್ತೀನಿ, ನಿಮಗೆ ಪೇಮೆಂಟ್ ಮಾಡ್ತಾ ಇರ್ತೀನಿ, ಎಲ್ಲಾನು ಮಾಡ್ತಾರೆ, ಚೆನ್ನಾಗಿರುತ್ತೆ.
ಹಾ.
ಯಾರೋ ಬಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ ಅಂತ ನೀವು ಅನಿಮಲ್ ಕೊಟ್ಬಿಡ್ತೀರಾ ಅವ್ರಿಗೆ, ನನ್ನ ಬಿಟ್ಟು ಅವ್ರಿಗೆ ಕೊಟ್ಬಿಡ್ತೀರಾ ಅನಿಮಲ್.
ಹ್ಮ್. ಹಾ.
ಅವ್ರಿಗೆ ಕೊಟ್ಟಾದ್ಮೇಲೆ ನಾನ್ ನಿಮ್ಮ ಹತ್ರ ಕರೆಕ್ಟ್ ತಗೊಳ್ಳಿಲ್ಲ ಅಂದ್ರೆ ನಿಮಗೆ ಕೇಳೋ ರೈಟ್ಸ್ ಇರುತ್ತಾ?
ಇಲ್ಲ.
ಯಾಕಿರಲ್ಲ ಹೇಳಿ? ಯಾಕಿರಲ್ಲ ಹೇಳಿ ನೀವು? ಯಾಕೆಂತಂದ್ರೆ ಬಿಟ್ಟು ಬೇರೆ ಕೊಟ್ಬಿಡ್ತೀರಾ.
ಅವನ್ ಲಾಭ ಜಾಸ್ತಿ ಕೊಡ್ತದನಲ್ಲ ದುಡ್ಡು.
ಇಪ್ಪತ್ತು ರೂಪಾಯಿ ಕೊಟ್ಟು ಜಾಸ್ತಿ ಕೊಟ್ಬಿಟ್ಟೆ ಕೊಟ್ಟಿದ್ದೀರಾ ಸರಿ, ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀರಾ. ಆದ್ರೆ ಅವ್ನು ನೆಕ್ಸ್ಟ್ ಟೈಮ್ ಇಂದ ಬಂದ್ ನಿಮ್ಮ ಹತ್ರ ಪರ್ಚೇಸ್ ಮಾಡ್ಬೇಕಲ್ಲ, ಅವನಿಗೆ ಎಮರ್ಜೆನ್ಸಿ ಇತ್ತು, ಅವನಿಗೆ ಅವಶ್ಯಕತೆ ಇತ್ತು, ಬೇಕೇ ಬೇಕಾಗಿತ್ತು, ಅವನಿಗೆ ಅವಶ್ಯಕತೆ ಇತ್ತು, ಅವಶ್ಯಕತೆ ಇದ್ದ ಇರೋದಕ್ಕೋಸ್ಕರ ನಿಮ್ಮ ಹತ್ರ ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಟ್ಬಿಟ್ಟು ತಗೊಂಡಿರ್ತಾನೆ ಸರ್.
ತಗೊಂಡೋದ.
ಲಾಭ ಅನ್ನೋದು ಇದರಲ್ಲಿ ನಾನು ಹೇಳ್ತೀನಿ ನೋಡಿ, ಲಾಭ ಅನ್ನೋದು ನಾವ್ ಏನೇ ತಗೊಂಡ್ರು, ನಾವ್ ಏನೇ ಪರ್ಚೇಸ್ ಮಾಡಿದ್ರು, ನಾವು ರೈತರ ಹತ್ರ ಐನೂರು ರೂಪಾಯಿ ಕೊಡ್ತಾ ಇದೀವಿ ಅಂದ್ರೆ ನಮಗೊಂದ್ ನೂರು ಇನ್ನೂರು ರೂಪಾಯಿ ಲಾಭ ಸಿಗ್ತಾ ಇರುತ್ತೆ ಅದ್ರಲ್ಲಿ.
ಹ್ಮ್.
ಆ ನೂರು ಇನ್ನೂರು ರೂಪಾಯಿ ಲಾಭ ಏನ್ ಮಾಡ್ತಾರೆ, ಡಿಮ್ಯಾಂಡ್ ನೋಡ್ಕೋತಾರೆ ಮಾರ್ಕೆಟ್ ಅಲ್ಲಿ ಸರ್. ಎಲ್ಲ ಪ್ರತಿಯೊಬ್ರು ಡಿಮ್ಯಾಂಡ್ ನೋಡ್ತಾರೆ, ಯಾವ ತರ ಬೇಡಿಕೆ ಇದೆ ಅನಿಮಲ್ಸ್ಗೆ. ಅನಿಮಲ್ಸ್ಗೆ ಬೇಡಿಕೆ ಇದ್ದಾಗ ಏನ್ ಮಾಡ್ತಾರೆ, ನಾನೊಂದ್ ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ, ನಾನೊಂದ್ ಇವ್ರೇನ್ ಐವತ್ತು ನೂರು ರೂಪಾಯಿ ಯಾರು ಜಾಸ್ತಿ ಕೊಡಲ್ಲ, ಹತ್ತು ರೂಪಾಯಿ ಕೊಡ್ತೀನಿ, ಐದು ರೂಪಾಯಿ ಕೊಡ್ತೀನಿ ಅಷ್ಟ್ರಲ್ಲೇ ಇರ್ತಾರೆ ಎಲ್ಲಾರುನು.
ಅಷ್ಟೇ.
ಆದ್ರೆ ಏನ್ ರೈತರಿಗೆ ಏನಾದ್ರು ಒಳ್ಳೇದ್ ಮಾಡಕ್ ಹೋಗಲ್ಲ ಯಾರನ್ನೂ. ಆಮೇಲೆ ರೈತರಿಗೆ, ಕೆಲವು ರೈತರಿಗೆ ಒಳ್ಳೇದ್ ಮಾಡಿದ್ರೆ ನೆನ್ಕೊಳ್ಳೋದು ಇಲ್ಲ ಯಾರುವೆ. ಯಾರೊಬ್ರು ಬಂದಾಗ ಹೋಯ್ತಾ ಇರ್ತಾರೆ, ಜಸ್ಟ್ ಮೂವ್ ಆನ್ ಆಗ್ತಾ ಇರ್ತಾರೆ ಅವರು.
ಹ್ಮ್.
ಹಾ, ಹಂಗಾಗಿ ಹತ್ತು ರೂಪಾಯಿಗೆ ಐದು ರೂಪಾಯಿಗೋಸ್ಕರ ಎಳ್ದ್ ಬಿಡ್ತಾರೆ ಅವ್ರನ್ನ. ಹತ್ತು ರೂಪಾಯಿಗೆ ಐದು ರೂಪಾಯಿಗೆ ಎಳ್ಕೊಂಡಾಗ ಏನಾಗುತ್ತೆ, ಇವಾಗ ಅವ್ರಿಗೆ ನೂರ ಇಪ್ಪ ಇಪ್ಪತ್ತು ಮೂವತ್ತು ರೂಪಾಯಿ ಲಾಭ ಜಾಸ್ತಿ ಸಿಗ್ತಾ ಇರುತ್ತೆ, ಒಂದ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಲಾಭ ಸಿಗ್ತಾ ಇರುತ್ತೆ. ಅವ್ರು ನಿಮ್ಗೆ ಐವತ್ತು ರೂಪಾಯಿ ಕೊಡ್ತೀನಿ ಅಂತ ಹೇಳಲ್ಲ, ಬರೀ ಹತ್ತು ರೂಪಾಯಿ ಐದು ರೂಪಾಯಿ ಐದು ರೂಪಾಯಿ ಕೊಡ್ತೀನಿ ಅಂತಾರೆ.
ಹತ್ತು ರೂಪಾಯಿ.
ಅವಾಗ ಏನಾಗುತ್ತೆ, ಡಿಮ್ಯಾಂಡ್ ಇರೋ ಟೈಮಲ್ಲಿ ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ ಕೊಡ್ತೀನಿ ಅಂತ ಆಗ್ತಾ ಇರ್ತಾರೆ. ಅದೇ ಡಿಮ್ಯಾಂಡ್ ಇಲ್ದಿರೋ ಟೈಮಲ್ಲಿ ಹತ್ತು ರೂಪಾಯಿ ಕಮ್ಮಿ. ಇದರಲ್ಲಿ ಡಿಮ್ಯಾಂಡು ಡಿಮ್ಯಾಂಡ್ ಇಲ್ಲ, ಎರಡು ಇಲ್ಲ ಸರ್. ಇದರಲ್ಲಿ ಎನಿ ಟೈಮ್ ಇದೊಂಥರ ಫಿಕ್ಸ್ ಮಾರ್ಜಿನ್ ತರ ಇಷ್ಟು ಅನಿಮಲ್ ಸೇಲ್ ಆಗ್ತಾನೇ ಇರುತ್ತೆ, ಅದೊಂದು ಒಂದೇ ಲೈನ್ ತರ ಹಂಗೆ ಮೂವ್ ಆಗ್ತಾ ಇರುತ್ತೆ. ಆದ್ರೆ ಏನು ಅಂದ್ರೆ ಒಂದ್ ಸ್ವಲ್ಪ ಡಿಲೇ ಆಗುತ್ತೆ. ಯಾವಾಗ ಅಂತಂದ್ರೆ ಈ ಸ್ಟಡೀಸು ಏನಾರು ಪ್ರಾಬ್ಲಮ್ ಆದ, ಈ ಸ್ಟಡೀಸ್ ಏನಾರು ಇದೇ ಇದ್ದಾಗ ನಿಲ್ಸಿದ್ದಾಗ, ಆಮೇಲೆ ಈ ವೆಕೇಶನ್ಸ್ ಅಲ್ಲಿ ಅವಾಗ ಏನಾಗುತ್ತೆ, ಅನಿಮಲ್ ಈ ಆಡಿಟಿಂಗ್ ಟೈಮಲ್ಲಿ ಆ ಟೈಮಲ್ಲಿ ಏನಾಗುತ್ತೆ, ಸ್ವಲ್ಪ ಅನಿಮಲ್ ಮೂವ್ಮೆಂಟ್ ಕಮ್ಮಿ ಆಗುತ್ತೆ.